ಈ ರನ್ಯಾರಾವ್ ಪ್ರಕರಣ ಏನು?
ಹ್ಮ್ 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 ಎಸ್.
ಅವರ ಸ್ಟೆಪ್ ಫಾದರ್ ಯಾರು? ಅವರೇ ನನಗೆ ಎಸ್ ಪಿ ಆಗಿ ಪದೇ ಪದೇ ಕಿರುಕುಳ ಕೊಟ್ಟಿದ್ದು. ಮಗಳೇ ಸಿಕ್ಕಾಕೊಂಡಿದ್ದಾಳೆ, ಸಿ ಬಿ I enquiry ಆಗ್ತದೆ, ಕಣ್ಣೆದುರಿಗೆ ಕಾಣ್ತಾ ಇದೆ.
ಹೌದು ಹೌದು ಹೌದು.
ನನಗೆ ಹೆಂಗೆ ಮಾಡಿದ್ರು ಗೊತ್ತಾ ಅವರು? ಒಂದು ವೇಳೆಯಲ್ಲಿ ಇದ್ದರೆ ಮತ್ತು ಹೋಗಿ ಕಾರ್ಪೊರೇಟರ್ಗೆ ಸಲ್ಯೂಟ್ ಹೊಡೆಯೋದು, ಎಮ್ ಎಲ್ ಎಗೆ ಸಲ್ಯೂಟ್ ಹೊಡೆಯೋದು, ಅವ್ರ ಪಿ ಎಗೆ ಸಲ್ಯೂಟ್ ಹೊಡೆಯೋದು, ಮಿನಿಟ್ಸ್ ಕೊಡ್ರಿ, ಈ ಸ್ಟೇಷನ್ಗೆ ಹಾಕ್ರಿ, ಇಲ್ಲಿ ಐವತ್ತು ಲಕ್ಷ ಒಂದು ಕೋಟಿ ಕೊಡ್ತೀನಿ, ಬರೀ ಇದು ಗುಲಾಮ್ಗಿರಿ ಸಂಸ್ಕೃತಿ ಆಗಿದೆ. I am very happy and I am very proud person. ಅಲ್ಲಿದ್ದರೆ ಅವ್ರು ಇವ್ರದ್ದು ಇದನ್ನ ಹಿಡ್ಕೊಂಡು ಓಡಾಡ್ಬೇಕಿಷ್ಟ. ಅವ್ರಿಗೆ ಕಾಲನೇ ಮೆಸೇಜ್ ಕೊಟ್ಟಿದೆ, ಈ ರನ್ಯಾರಾವ್ ಪ್ರಕರಣ ಏನು, ಅವರ ಸ್ಟೆಪ್ ಫಾದರ್ ಯಾರು, ಅವರೇ ನನಗೆ ಎಸ್ ಪಿ ಆಗಿ ಪದೇ ಪದೇ ಕಿರುಕುಳ ಕೊಟ್ಟಿದ್ದು.
ಹ್ಮ್ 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 ಎಸ್. ಓಕೆ.
ಅವ್ರು ಕೆಟ್ಟದ್ದು ಬಯಸಲ್ಲ ನಾನು.
ಹಾ.
ಈಗ ಅವ್ರು ಹೇಳ್ತಾ ಇದ್ದಾರೆ ಟಿ ವಿ ಮುಂದೆ, ನನಗೆ ಅನ್ಯಾಯವಾಗಿ ನನಗೆ ಏನೋ ನನ್ನ ಮೇಲೆ ಏನೋ ಇದನ್ನ ಮಾಡ್ತಾ ಇದ್ದಾರೆ ಅಂತೇಳಿ, ಷಡ್ಯಂತ್ರ ಅಂತೇಳಿ.
ಷಡ್ಯಂತ್ರ. ಹಾ ಹಾ ಹಾ.
ಇವ್ರು ಷಡ್ಯಂತ್ರ ಮಾಡ್ಬೇಕಾರೆ ನನಗೆ ಶಾಪ ಹಾಕ್ತಾ ಇಲ್ಲ, ಬಟ್ ಅವ್ರಿಗೆ ಏನು ಹೇಳಕ್ ಬರ್ತೇನೆ, ದೊಡ್ಡ ಸಾಹೇಬ್ರವರು ಈಗ ಅವ್ರು ಹೇಳ್ತಾ ಇದ್ದಾರಲ್ಲ, ಅವ್ರ ಮಗಳೇ ಸಿಕ್ಕಾಕೊಂಡಿದ್ದಾಳೆ, ಸಿ ಬಿ I enquiry ಆಗ್ತಾ ಇದೆ, ಕಣ್ಣೆದುರಿಗೆ ಕಾಣ್ತಾ ಇದೆ.
ಹೌದು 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 ಹೌದು.
ನನಗೆ ಹೆಂಗೆ ಮಾಡಿದ್ರು ಗೊತ್ತಾ ಅವರು? ಪ್ರತಿದಿನ ಒಂದೊಂದು ಸ್ಕ್ವಾಡ್ ಕಳಿಸಿದ್ರು ನನಗೆ ಟ್ರ್ಯಾಪ್ ಮಾಡೋದಕ್ಕೆ.
ಹ್ಮ್.
ಒಂದಿನ ಲೋಕಾಯುಕ್ತ ಟ್ರ್ಯಾಪು, ಒಂದಿನ ಅದು ಈ ಆರ್ಮ್ಸಲ್ಲಿ ಒಂದು ವರ್ಷದ ಹಿಂದೆ ಏನೋ ಬ್ಲಡ್ ಹಾಕಿದ್ದ ಹಳೆ ಕಾನ್ಸ್ಟೇಬಲ್.
ಎಸ್.
ನಮ್ಮ ಕಡೆ ಇದ್ರದ್ದು ಪೂಜೆ ಮಾಡ್ತಾರಲ್ಲ, ಆಯುಧ ಪೂಜೆ ಮಾಡ್ಬೇಕಾದ್ರೆ ದಸರಾ ಹಬ್ಬದಲ್ಲಿ, ಅದರಲ್ಲಿ ಇದನ್ನು ಸಹ ಹೋಗಿದೆ ಅಂಥೇಳಿ, ಬ್ಲಡ್ ಹೋಗಿದೆ ಅಂತೇಳಿ ನನಗೆ ಚಾರ್ಜ್ ಮೆಮೊ ಕೊಡ್ತಾರೆ.
ಹೌದು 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 ಹೌದು. ಹ್ಮ್. ಬ್ಲಡ್ ಹೋಗಿ.
ಸ್ಟೇಷನಿಗೆ ಬಂದು ನಾಲ್ಕು ದಿನ ಆಗಿದೆ.
ಹ್ಮ್
ಆ ಬಾರ್ಡರ್ ಏರಿಯಾದಲ್ಲಿ ಒಂದು ಯಾರೋ ಒಬ್ಬನು ಮಟ್ಕ ಬರ್ಕೋತಾ ಇದ್ದಂತೆ.
ಹ್ಮ್
ಹಾಂ, ಅದನ್ನು ಇವರು ಡಿಸ್ಟ್ರಿಕ್ಟ್ ಸ್ಕ್ವಾಡ್ನವ್ರು ಹೋಗಿ ಅಲ್ಲಿ ರೇಡ್ ಮಾಡ್ತಾರೆ. ರೇಡ್ ಮಾಡಿ ನಿಮ್ಮ ಏರಿಯಾದಲ್ಲಿ ಜ್ಯೂರಿಸ್ಡಿಕ್ಷನ್ನಲ್ಲಿ ನೀವು ಮಟ್ಕ ಜೂಜು ತಡೆಗಟ್ಟುವಲ್ಲಿ ವಿಫಲರಾಗಿದ್ದೀರಿ ಅಂತೇಳಿ ನನಗೊಂದು ಹಿಂದಿನ ಪೊಲೀಸ್ ಸ್ಟೇಷನಲ್ಲಿ ನನಗೆ ಅವಾರ್ಡ್ ಕೊಟ್ಟಿದ್ದಾರೆ ಅಲೋಕ್ ಕುಮಾರ್ ಸಾಹೇಬರು, ಮಟ್ಕ ದಂಧೆ ಪೂರ್ತಿ ನಿಲ್ಲಿಸಿದೆ ಅಂತೇಳಿ.
ಹ್ಮ್
ಸ್ಟೇಷನ್ ಬಂದು ಹಿಂಗೆ ಫೈಲ್ ನೋಡೋದಕ್ಕೆ ಸರ್ ಒಂದು ವಾರ ಬೇಕು. ಎಷ್ಟು ಏಳ್ನೂರು ಪೆಂಡ್. ಈಗ ನಾನು ಹೇಳ್ಬೋದು, because I am a free bird as a sub inspector ಒಬ್ಬ ಎಸ್ ಪಿಗೆ ಅಂತ ಹೇಳಕ್ಕಾಗುತ್ತೆ.
ಹ್ಮ್ hmm.
ಅಂದರೆ ಈಗ ಇವ್ರಿಗೆ ಷಡ್ಯಂತ್ರ ಅನ್ಸುತ್ತೆ, ಇವ್ರ ಮಗಳು ಬ ಇದ್ರದಲ್ಲಿ ದಂಧೆಯಲ್ಲಿ ಸಿಕ್ಕಾಕೊಂಡಾಗ.
ಹೌದು ಹೌದು.
ನಾನು ಏನು ಮಾಡಿರ್ಲಿಲ್ಲಲ್ಲ, ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೆ ಇಷ್ಟ. ಏನು ಅನ್ನೋದು ಬೇಡ. I I wish him to come clean ಆಗಿ ಬರಲಿ ಇಷ್ಟೇ. ಆದರೆ ಅರ್ಥ ಆಗ್ಬೇಕಲ್ಲ ಸರ್ ನನಗೆ. ಹಿಂಗಾಗಿ ನನಗೆ ಇವತ್ತೇನನ್ಸಿದೆ, ನಾನು ಕರೆಕ್ಟಾಗೇ ಇದ್ದೀನಿ. ಅಂದರೆ ನನಗೆ ಯಾರು ಮುಲಾಜು ಇಲ್ಲ. ನನಗೆ ಪೋಸ್ಟಿಂಗ್ ಬೇಕು ಅಂಥೇಳಿ ಯಾವುದೋ ಮಿನಿಸ್ಟ್ರನ್ನ ಕಾಲು ಹಿಡಿಯೋದು, ಮಿನಿಸ್ಟ್ರನ್ನ ಗರ್ಲ್ ಫ್ರೆಂಡನ್ನು ಕಾಲು ಹಿಡಿಯೋದು ಅವಶ್ಯಕತೆ ಇಲ್ಲ ನನಗೆ. ಹಾಂ, ಎಮ್ ಎಲ್ ಎಗೂ ನೋಡಬೇಕು, ಎಮ್ ಎಲ್ ಎನ್ ಗರ್ಲ್ ಫ್ರೆಂಡ್ ಕಡೆನೂ ಹೋಗ್ಬೇಕು, ಎಮ್ ಎಲ್ ಎನ್ ಗರ್ಲ್ ಫ್ರೆಂಡ್ ಕಡೆ ಹೇಳಿ ಲೆಟರ್ ತೊಗೊಂಡು ಬರಬೇಕು. ಆ ಒಂದಕ್ಕೆ ನನಗೆ ಮಾಡೋಕ್ಕೆ ಅವಶ್ಯಕತೆನೇ ಇಲ್ಲ. I am free bird. ಅವೆಲ್ಲ ಗೊತ್ತಿದ್ದಾವೆ ನನಗೆ. ಈಗೇನು ಮಾಡ್ತಾಯಿದ್ದೀನಿ, to the to my conscious correct ಹೋಗ್ತಾ ಇದ್ದೀನಿ. ದೇವ್ರು ನಾನು ಯಾವ ಕೆಲಸಕ್ಕೆ ಹೇಳಿದಾನೆ ಆ ಕೆಲಸ ನಾನು ಮಾಡ್ತೇನೆ. ನನ್ನ ಕಾನ್ಷಿಯಸ್ ಏನು ಹೇಳ್ತದೆ, that is all just.
ಅದೇ.
ಆಮೇಲೆ ನಾನು ಜಾಸ್ತಿ ಪ್ಲ್ಯಾನ್ ಮಾಡೋಕ್ಕೆ ಹೋಗಲ್ಲ, ಮುಂದೆ ಹಿಂಗಾಗಬೇಕು ಹಂಗಾಗಬೇಕು.
ಹ್ಮ್
I live in the present.
ಹ್ಮ್.
ನನಗೇನು ಈ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಜೊತೆ ಗಟ್ಟಿಯಾಗಿ ನಿಂತ್ಕೋಬೇಕು, because he is the honest, he is the most honest person.
ನಿಂತ್ಕೋ.